Hi, good morning all. ಹೇಗಿದ್ದೀರಾ ನೀವೆಲ್ಲ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ಸೊ ನೀವು ಕೂಡ ನನ್ನ ಹಾಗೆ ತುಂಬಾ ಚೆನ್ನಾಗಿದ್ದೀರೆಂದು ನನ್ನ ಭಾವನೆ. ಯಾವಾಗಲೂ ಕೇಳ್ತಾ ಇರ್ತೀರಾ, ಸೊ ಹೂವಿನ ತೋಟ ತೋರಿಸಿ, ಹೂವಿನ ತೋಟ ತೋರಿಸಿ ಅಂತ. ನಾನೇನು ದೊಡ್ಡದಾಗಿ ಹೂವಿನ ತೋಟ ಏನು ನಿರ್ಮಿಸಿಲ್ಲ. ಜಸ್ಟ್ ಒಂದು ಅಂದರೆ ಬಟ್ಟೆ ಒಗೆಯುವ ನೀರು ಮತ್ತು ಬಾತ್ರೂಮ್ ಇದೆಲ್ಲ ನೀರು ಹೋಗುವ ಜಾಗದಲ್ಲಿ ಪುಟ್ಟದಾಗಿ ಒಂದು ಹೂವಿನ ತೋಟವನ್ನು ನಿರ್ಮಿಸಿದ್ದೇನೆ. ಸೊ ಏನೆಲ್ಲ ಗಿಡ ಇದೆ ಅಂತ ತೋರಿಸ್ತೇನೆ. ಓಕೆ, ಬಿಸಿಲು, ಹೆವಿ ಬಿಸಿಲು, ಮಂಗಳೂರಲ್ಲಿ ತಡಿಲಿಕ್ಕೆ ಆಗದಷ್ಟು ಬಿಸಿಲು. ನಾನು ಸಂಜೆ ವಿಡಿಯೋ ಮಾಡ್ಬೋದಿತ್ತು, ಸುಮ್ಮನೆ ಈಗ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದು ಗೋರಂಟಿ ಹೂವು, ಇಲ್ಲಿ ಒಂದೇ ಆಗಿದೆ. ಸೊ ತುಂಬ ಆಗ್ ಆಗ್ತದೆ, ಆದರೆ ಇದು ನೆಟ್ಟದಷ್ಟೇ ಗಿಡ. ಇದು ಇಲ್ಲಿ ನೀರು ಹೋಗುವ ಜಾಗದಲ್ಲಿ ನೆಟ್ಟಿ ನೋಡಿ, ಇಲ್ಲಿ ಪೈಪಿಂದ ನೀರು ಬರುತ್ತಲ್ಲ, ನೀರು ಹೋಗುವ ಜಾಗದಲ್ಲಿ ನೆಟ್ಟಿರೋದು. ಇದು ತುಂಬ ಬೆಳೆದಿದೆ ಅಷ್ಟೇ ಗಿಡ, ಚಿಕ್ಕದೇ ಅದು. ಹಾಗೆ ಇವಾಗ ಇದೆಲ್ಲ ಜಾಸ್ತಿಯಾಗಿ ಬೆಳೆಸೋದಿಲ್ಲ. ಅಂದರೆ ಹಿಂದಿನ ಕಾಲದಲ್ಲಿ ನಾನೆಲ್ಲ ಶಾಲೆಗೆಲ್ಲ ಇಟ್ಕೊಂಡು ಹೋಗ್ತಿದ್ದೆ ನಾನು ಮೊದಲೆಲ್ಲ, ನಾನು ಶಾಲೆಗೆ ಹೋಗುವಾಗ. ಇವಾಗೆಲ್ಲ ಯಾರು ಇದನ್ನೆಲ್ಲ ಶಾಲೆಗೆ ಇಡೋದಿಲ್ಲ. ಮತ್ತು ದೇವರಿಗೆ ಅದಕ್ಕೆ ಇದಕ್ಕೆಲ್ಲ ಇದನ್ನೇ ಬಳಸ್ತಿದ್ವಿ, ಇವಾಗ ಬಳಸೋದಿಲ್ಲ. ಸೊ ಇಲ್ಲಿ ನೋಡಿ ಕನಕಾಂಬರ ಹೂವು, ಒಂದೇ ಗಿಡ ಇದೆ ನನ್ನ ಹತ್ರ, ಜಾಸ್ತಿ ಇಲ್ಲ, ಒಂದೇ ಗಿಡ ಇದೆ ನೋಡಿ. ಇದೊಂಥರ ಎಂತ ಹೇಳ್ತಾರೆ, ಪಿಂಕ್ ಕಲರ್ ಟೈಪ್ ಒಂಥರ. ಓಕೆ, ಕಶಿ, ಇದು ಕಶಿ ಅಂತ ಹೇಳ್ತಾರೆ, ಕಶಿ ಕನಕಾಂಬರ ಹೂವು ಅಂತ ಹೇಳ್ತಾರೆ. ತುಳುವಿನಲ್ಲಿ ನಾವು ಹಬ್ಬಳಿಗೆ ಅಂತ ಕರೀತೇವೆ. ಅದು ಒಂದೇ ಗಿಡ ಇದೆ ಅಷ್ಟೇ. ಮತ್ತು ನಂದು ಹೇಳಿದರೆ ಇಲ್ಲಿ ಒಳಗಡೆ ಒಂದು ಕೆಂಪು ಮೆಣಸಿನ ಗಿಡ ಇದೆ ನನ್ನ ಹತ್ರ. ವೆಯ್ಟ್, ಅದು ಕಾಣೋದಿಲ್ಲ. ಓಕೆ, ಅದು ಅಲ್ಲಿ ಒಳಗಡೆ ಬಿದ್ದಿದೆ. ಅವತ್ತು ನಾನೊಂದು ಕೆಂಪು ಮೆಣಸಿನ ಗಿಡ ಒಂದು ಹೂವಿದು ಫೋಟೋ ಹಾಕಿದೆ, ಅದು ನೋಡಿ, ಅದು ಒಂದೇ ಗೆಲ್ಲಿರುವುದು ಅಷ್ಟೇ, ಒಂದೇ, ಜಾಸ್ತಿ ಇಲ್ಲ ನನ್ನ ಹತ್ರ. ಇಲ್ಲೆಲ್ಲ ಚಿಕ್ಕ ಪುಟ್ಟ ಗಿಡಗಳನ್ನೆಲ್ಲ ನೆಟ್ಟಿದ್ದೇನೆ ನಾನು. ನೆಕ್ಸ್ಟ್ ಇದು ನೋಡಿ ಮುತ್ತು ಮಲ್ಲಿಗೆ. ಇದು ಇದು ಸಹ ಅಷ್ಟೇ, ನನ್ನ ದೊಡ್ಡಮ್ಮ ಕೊಟ್ಟದ್ದು ನನಗೆ ಗಿಡ. ನಾನು ತಾಯಿ ಮನೆಗೆ ಹೋಗಿರುವಾಗ ನನ್ನ ದೊಡ್ಡಮ್ಮನ ಮನೆಯಿಂದ ನಾನು ತಂದಿರುವಂಥದ್ದು. ಚೆನ್ನಾಗಿ ಆಗ್ತದೆ, ಇದನ್ನು ಕಟ್ಬೋದು ಹೂವು. ಇದು ಮೊಗ್ಗು ಇರುವಾಗನೇ ಸಂಜೆ ಹೊತ್ತು ಕೊಯ್ದು ಮತ್ತು ಅವತ್ತೇ ಕಟ್ಟಿ ಇಟ್ಟರೆ ಒಳ್ಳೆ ಆಗುತ್ತೆ, ತಲೆಗೆಲ್ಲ ಮುಡ್ಕೊಂಡು ಹೋಗ್ಬೋದು. ಇದಕ್ಕೆ ಮುತ್ತು ಮಲ್ಲಿಗೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಅದರ ಮಿಡ್ಲಲ್ಲಿ ನಾನು ದಾಸವಾಳದ್ದು ಗಿಡ ಎಲ್ಲ ನೆಟ್ಟಿದ್ದೇನೆ. ಅಂದರೆ ಯಾವುದು ಸಿಕ್ಕಿದ ದಾಸವಾಳದ್ದು ನೆಡ್ತೇನೆ, ಕಸಿಯ ದಾಸವಾಳ ಆಗಬೇಕು ಅಂತಿಲ್ಲ, ನಾನು ಯಾವುದು ಸಿಗ್ತದೆ ಅದು ದಾಸವಾಳದ ಗಿಡ ನೆಡ್ತೇನೆ. ದಾಯಿ ದೇಸಾಳದ್ದು ದಾಸವಾಳ ಹೂವು. ನೆಕ್ಸ್ಟ್ ನೋಡಿ, ಅದೇ ಬಾ ಸಾರಿ ಬೀಳ್ತಿದ್ದೆ ನಾನೀಗ. ಈ ಮೆಣಸು ಹೂವು ಅಂತ ಹೇಳ್ತೇನಲ್ಲ, ಇದು ಅದೇ ಟೈಪ್ ನೋಡಿ, ಇದು ಪಿಂಕ್ ಕಲರಲ್ಲಿದೆ ನೋಡಿ, ಪಿಂಕಿಶ್ ಕಲರ್. ಇದು ಸಹ ಒಂದೇ ಗಿಡ ಇರೋದು, ಜಾಸ್ತಿ ಏನಿಲ್ಲ ನನ್ನ ಹತ್ರ, ಒಂದೇ ಹೂವಾಗಿದೆ ನೋಡಿ. ಒಂದೊಂದೇ ಗಿಡ ನೆಟ್ಟಿರುವಂಥದ್ದು ನಾನು. ಇಲ್ಲಿ ಒಂದಿದೆ ನೋಡಿ, ಚೆನ್ನಾಗಿದೆ ಅಲ್ಲ. ಇದೇ ರೀತಿ ಕೆಂಪು ಕಲರ್ ಅದು ಮೆಣಸು ಹೂವು. ಓಕೆ, ಇಲ್ಲಿ ನೋಡು ಒಂದು ಮಲ್ಲಿಗೆ ಹೂವು. ಇದು ಇದು ಕಾಕಡ ಮಲ್ಲಿಗೆ ಅಂತ ಹೇಳ್ತಾರಲ್ಲ, ಅದು ಅಷ್ಟೇ ಒಂದೇ ಗಿಡ ಇದೆ, ಅದೇನಷ್ಟು ಮೇಲೆ ಬರಲಿಲ್ಲ. ಅದರ ಬುಡದಲ್ಲಿ ಒಂದು ಇದಿದೆ, ಎಂತ ಹೇಳ್ತಾರೆ ಇದಕ್ಕೆ, ಇದು ಒಗ್ಗರಣೆ. ಒಗ್ ಇದು ಗಿಡ ತುಂಬ ಸ್ಮೂತು ನೋಡಿ, ಕಟ್ಟಾಯಿತು ನನ್ನ ಕೈಯಿಂದ, ಸ್ವಲ್ಪ ತುಂಬ ಸ್ಮೂತ್ ಇದೆ. ಇದು ಒಗ್ಗರಣೆ ಎಂತ ಕ ಕರಿಬೇವಿನ ಸೊಪ್ಪು ಅದಿದೆ. ಹಾಗೆ ಚಿಕ್ಕ ಚಿಕ್ಕದು ಇಲ್ಲಿ ಒಂದು ಹೂವಿದೆ, ಅದು ಕೆಂಪು ಕಲರ್ ಹೂವು. ಅದು ನೆಕ್ಸ್ಟ್ ಆದಾಗ ನಾನು ತೋರಿಸ್ತೇನೆ. ಅದರ ಜೊತೆಗೆ ಇಲ್ಲಿ ಒಂದು ಚಿಕ್ಕದಾಗಿ ನಾನು ಬಸಳೆ ನೆಟ್ಟಿದ್ದೇನೆ ನೋಡಿ, ಬಸಳೆ ಕಾಣ್ತಿದೆಯಾ? ಚಿಕ್ಕ ಚಿಕ್ಕದೇನು ಜಾಸ್ತಿ ನೆಡಲಿಲ್ಲ. ಇಲ್ಲೊಂದು ಪಪ್ಪಾಯ ಗಿಡ ಇದೆ, ಅಂದರೆ ನೀರು ಹೋಗುತ್ತಲ್ಲ ಅದಕ್ಕೋಸ್ಕರ ನಾನು ನೆಟ್ಟಿರುವಂಥದ್ದು. ಪಪ್ಪಾಯ ಗಿಡ ಇದೆ. ಪಪ್ಪಾಯ ಜೊತೆಗೆ ಒಂದು ನೆಲ ಬಸಳೆ ನೆಟ್ಟಿದ್ದೆ. ನೆಲ ಬಸಳೆ ಅಂತ ಹೇಳಿದರೆ ಇದು ಪಲ್ಯಕ್ಕೆಲ್ಲ ಮಾಡ್ತಾರೆ. ರೀಸೆಂಟಾಗಿ ನಾನೊಂದು ವಿಡಿಯೋ ಹಾಕಿದ್ದೆ ತಂದಿರುವಂಥದ್ದು, ರೀಸೆಂಟಾಗಿ ನೆಟ್ಟಿರುವಂಥದ್ದು. ನೆಕ್ಸ್ಟ್ ಒಂದು ಪಿಂಕ್ ದಾಸವಾಳ ಇದೆ ನೋಡಿ, ಪಿಂಕ್ ದಾಸವಾಳ ತುಂಬ ಪಿಂಕ್ ಕಲರ್ ಇದೆ, ಚೆನ್ನಾಗಿದೆ. ಒಂದು ದಿನ ನಾನು ಫೋಟೋ ಹಾಕಿದ್ದೆ, ಇವಾಗ ಅದರಲ್ಲಿ ಎರಡು ಮೊಗ್ಗೆ ಬಿಟ್ಟಿದೆ, ಖುಷಿ ಆಗ್ತಿದೆ. ಇದು ಮಗುವಿಗೆಲ್ಲ ಯೂಸ್ ಮಾಡ್ತಾರಲ್ಲ, ಅದು ಏನು ಹೇಳ್ತಾರೆ ಅದಕ್ಕೆ ಎಂತ ಹೇಳ್ತಾರೆ, ದೊಡ್ಡ ಪತ್ರೆ ಅಲ್ಲ ಕನ್ನಡದಲ್ಲಿ, ತುಳುವಿನಲ್ಲಿ ಸಾಂಬ್ರಾಣಿ ಅಂತ ಹೇಳ್ತಾರೆ. ಸೊ ಅದೇ ಇದೆ ಗಿಡ ಒಂದು ಮಗುವಿಗೋಸ್ಕರ. ಇಲ್ಲಿ ಒಂದು ಲೆಮನ್ ಗಿಡ ಇದೆ, ಲಿಂಬೆ ಗಿಡ. ಇದರ ಎಲೆ ನೋಡಿ ಫುಲ್ ಬಾಡಿ ಹೋಗಿದೆ. ಬಿಸಿಲಂದರೆ ಹೆವಿ ಬಿಸಿಲಿದೆ ಗೊತ್ತಾಯ್ತಾ. ಒಂದು ಲೆಮನ್ ಗಿಡ ನೆಟ್ಟಿದ್ದೇನೆ, ಚಿಕ್ಕದು ನೋಡಿ, ಇಷ್ಟೇ ಚಿಕ್ಕದಿದೆ, ಒಂದೇ ಇರೋದು. ನೆಕ್ಸ್ಟ್ ಇಲ್ಲೊಂದು ಅದು ಬೇಲಿ ಅಲುಂಬುಡ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಮತ್ತು ಸರಿ ಯಾವ ಭಾಷೆ ಬೇಲಿ ಅಲುಂಬುಡ ಅಂತ ತುಳುವಿನಲ್ಲಿ ಅನಿಸುತ್ತೆ, ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಇದರ ರಸ ಉಂಟಲ್ಲ, ಇದರಲ್ಲಿ ಇದು ಇದನ್ನು ಹೀಗೆ ತೆಗೆದಾಗ ಇದರಲ್ಲಿ ಒಂದು ಅಂಟು ಟೈಪ್ ಬರುತ್ತೆ. ಇಲ್ಲಿ ಈ ಅಂಟನ್ನು ಕೇಪುಳ ಹೂವಿದೆಲ್ಲ, ಕಾಡು ಹೂ, ಕೆಂಪು ಕಾಡು ಹೂ, ಅದಕ್ಕೆ ಈ ಥರ ಹಾಕಿ ಅದರಲ್ಲಿ ಊದಿದರೆ ಇದು ಗುಳ್ಳೆ ಬರ್ತದೆ ಅದು ಗಿಡ. ಮತ್ತು ಅದರ ಯೂಸಸ್ ನನಗೆ ಗೊತ್ತಿಲ್ಲ, ಬೇರೆ ಮನೆಯಲ್ಲಿ ಇತ್ತು, ಅದಕ್ಕೆ ನಾನು ನೆಟ್ಟಿದ್ದೇನೆ. ನೆಕ್ಸ್ಟ್ ಯೂಸಸ್ ಎಲ್ಲ ತಿಳ್ಕೊಳ್ಬೇಕಷ್ಟೇ ನಾನು ಕೂಡ. ಹಾಗೆ ಇಲ್ಲಿ ಕೂಡ ಅಷ್ಟೇ ಒಂದು ಚಿಕ್ಕ ಪುಟ್ಟ ಬಸಳೆ ಹುಲ್ಲು ಬಂದಿದೆ, ಅಂದರೆ ನೀರು ಹಾಕು, ಇದು ಹಾಕಿದ ಮಣ್ಣಾದ ಕಾರಣ ಹುಲ್ಲು ಜಾಸ್ತಿಯಾಗಿ ಬರುತ್ತೆ. ಇದು ಬಸಳೆ ನೋಡಿ ಚಿಕ್ಕದಾಗಿದೆ ಅಷ್ಟೇ ನೋಡಿ, ಇಷ್ಟೇ ಚಿಕ್ಕದು. ಅದರ ಜೊತೆಗೇ ನೆಲ ಬಸಳೆ ಇದೆ ನೋಡಿ, ಮೊನ್ನೆ ರೀಸೆಂಟಾಗಿ ತಂದಿರೋದಕ್ಕೆ. ಇದು ಹುಲ್ಲು ತೆಗಿಬೇಕು, ತೆಗೆದೆ ಆವಾಗ, ಬಟ್ ಹುಲ್ಲು ಜಾಸ್ತಿ ಬರುತ್ತೆ. ಇದು ಗಿಡ ನೋಡ್ಕೊಂಡು ತೆಗಿಬೇಕು ನಿಧಾನವಾಗಿ. ಬಿಸಿಲು ಇವಾಗೆಲ್ಲ ಕೆಲಸ. ಇದು ನೋಡಿ ಒಂದು ಬೆಂಡೆಕಾಯಿ ಗಿಡ ಇದೆ, ಬೆಂಡೆಕಾಯಿ ತುಂಬ ಇದೆ. ಇದೊಂದು ಕ್ರಾಟನ್ ಗಿಡ ಇದೆ. ಹೀಗೆ ಚಿಕ್ಕ ಪುಟ್ಟ ಗಿಡಗಳನ್ನೆಲ್ಲ ನೆಟ್ಟಿದ್ದೇನೆ. ಸೊ ಇಲ್ಲಿ ಒಂದು ಹೂವಿನ ಗಿಡ ನೆಟ್ಟಿದ್ದೇನೆ, ಅದು ಮೇಲೆ ಬರಲಿಲ್ಲ, ರೀಸೆಂಟಾಗಿ ನೆಟ್ಟದ್ದು, ಬಿಸಿಲಿಗೆ ಬರೋದಿಲ್ಲ ಅಂದ್ಕೊಳ್ತೇನೆ. ಗುಲಾಬಿ ಗಿಡ ಅಷ್ಟೇ ರೀಸೆಂಟಾಗಿ ನೆಟ್ಟದ್ದು, ಅದು ಸತ್ತೋಯ್ತು ನೋಡಿ. ಹಾಗೆ ಅಷ್ಟೇ. ಇದೆಲ್ಲ ಕ್ರಾಟನ್ ಗಿಡ, ಮುತ್ತು ಮಲ್ಲಿಗೆ ಕ್ರಾಟನ್ ಗಿಡ. ಇದೊಂದು ಡಿಸೆಂಬರ್ ಹೂ ಅಂತ ಹೇಳ್ತಾರೆ, ಡಿಸೆಂಬರ್ ತಿಂಗಳಲ್ಲಿ ಮಾತ್ರ ಆಗುವಂಥದ್ದು ಹೂವಿನ ಗಿಡ. ಪಿಂಕ್ ದಾಸವಾಳ, ಮತ್ತು ಮತ್ತೆ ಏನು ಹೇಳ್ತಾರೆ ಅದು ದಾಸವಾಳ ಗಿಡ ರೀಸೆಂಟಾಗಿ ನೆಟ್ಟಿದ್ದೇನೆ, ಅಷ್ಟೇ ಇರೋದು. ಮತ್ತು ಫ್ರಂಟಲ್ಲಿ ಸ್ವಲ್ಪ ಗಿಡಗಳಿದ್ದಾವೆ, ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ. ಓಕೆ, ಮೊಬೈಲಲ್ಲಿ ಗ್ಯಾಲರಿ ಇಲ್ಲ, ಅದಕ್ಕೋಸ್ಕರ ಸದ್ಯಕ್ಕೆ ಅಷ್ಟೇ ತೋರಿಸಿದ್ದೇನೆ ನಾನು. ಯಾಕಂತ ಹೇಳಿದರೆ ಬಿಸಿಲಿದೆ, ಬಿಸಿಲಿರೋದಕ್ಕಿಂತಲೂ <laughs> ನನ್ನ ತುಂಬ ಹಳೆಯದು, ಅದರಲ್ಲಿ ಗ್ಯಾಲರಿ ಫುಲ್ ಆಗ್ತಿದೆ.
ಬೊಟ್ಟು ನಾನು ತುಂಬ ದೊಡ್ಡದಿಟ್ಟಿದ್ದೇನೆ. ಇದು ಮೊಬೈಲ್ ತುಂಬ ಹಳೆಯದು, ಅದಕ್ಕೆ ಗ್ಯಾಲರಿ ಫುಲ್ಲಾಗಿದೆ. ಅಂದರೆ ಮಗು ಹುಟ್ಟು ಮಗು ಹುಟ್ಟುವ ಮೊದಲು, ಅಂದರೆ ಒಂದು ಫೈವ್ ಇಯರ್ಸ್ ಆಯಿತು ನನ್ನ ಮೊಬೈಲಿಗೆ. ಸೊ ಆವಾಗದಿಂದ ಎಲ್ಲ ಫೋಟೋ ವೀಡಿಯೋಸ್ ಅದು ಇದೆಲ್ಲ ಇದೆ ನನ್ನ ಮೊಬೈಲಲ್ಲಿ. ಮಗುವಿದೆಲ್ಲ ಫೋಟೋ ವೀಡಿಯೋಸ್ ಅದು ಇದೆಲ್ಲ ಇದೆ. ಹಾಗೆ ಫುಲ್ ಗ್ಯಾಲರಿ ಫುಲ್ ಆಗುತ್ತೆ. ಅದಕ್ಕೆ ನಾನು ನೆಕ್ಸ್ಟ್ ಇನ್ನೊಂದು ಪಾರ್ಟ್ ಟು ಅಂತ ಮಾಡಿ ಒಂದು ಒಳ್ಳೆ ವಿಡಿಯೋ ಮಾಡ್ತೇನೆ. ಓಕೆ, ಹೂವಿನ ತೋಟದ ಬಗ್ಗೆ ಮತ್ತು ನಾನು ಯಾವ ರೀತಿಯಾಗಿ ಬೆಳೆಸ್ತೇನೆ ಎಲ್ಲ ತಿಳಿಸ್ತೇನೆ. ಓಕೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Bye bye, take care.